ಎಲ್ರಿಗೂ ನಮಸ್ಕಾರ. ಇವತ್ತು ರುಚಿ ರುಚಿಯಾಗಿ ಆರೋಗ್ಯಕರವಾದ ನೆಲ್ಲಿಕಾಯಿ ಮತ್ತು ಪುದೀನ ಫ್ಲೇವರ್ನಲ್ಲಿ ಮಾಡಿರುವ ಚಿತ್ರಾನ್ನದ ರೆಸಿಪಿನ ನೋಡೋಣ. ಇದನ್ನು ಬೆಳಗಿನ ಬ್ರೇಕ್ಫಾಸ್ಟಿಗಾದರೂ ತಿನ್ಬೋದು, ಮಧ್ಯಾಹ್ನ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸ್ಲಿಕ್ಕೆ ಚೆನ್ನಾಗಿರ್ತದೆ, ಮಧ್ಯಾಹ್ನ ಊಟಕ್ಕೂ ಕೂಡ ಮಾಡ್ಬೋದು. ಎಲ್ಲ ಮಸಾಲೆ ಇದರಲ್ಲಿ ಇರೋದ್ರಿಂದ ಇದಕ್ಕೆ ಸೈಡ್ ಡಿಶ್ ಅಂತ ಏನೂ ಬೇಕಾಗೋದಿಲ್ಲ. ಆದರೂ ಕೂಡ ತಾಜಾ ಮೊಸರು, ಅಂದರೆ ತುಂಬ ಹುಳಿ ಆಗದೇ ಇರೋ ಮೊಸರಿದ್ರೆ ಇದರ ಜೊತೆಗೆ ಹಾಕ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರ್ತದೆ. ಹಾಗಿದ್ರೆ ಬನ್ನಿ ನೆಲ್ಲಿಕಾಯಿ ಪುದೀನ ಮಸಾಲೆ ಚಿತ್ರಾನ್ನ ಹೇಗೆ ಮಾಡೋದಂತ ನೋಡೋಣ. ಡ್ರೈ ಫ್ರೂಟ್ ಲಡ್ಡು ಬೇಕಿರೋರು ಸ್ಕ್ರೀನ್ ಮೇಲೆ ಕೊಟ್ಟಿರುವ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಮಾಡ್ಬೋದು. ಮೊದಲು ಒಂದು ಮಿಕ್ಸಿ ಜಾರಿಗೆ ನಾಲ್ಕು ಮಧ್ಯಮ ಗಾತ್ರದ ನೆಲ್ಲಿಕಾಯಿನ ಹೆಚ್ಚಿ ಹಾಕಿದ್ದೇನೆ. ಜೊತೆಗೆ ಒಂದು ದಂಟು ಕರಿಬೇವಿನ ಎಲೆಗಳು, ಒಂದು ಮುಷ್ಟಿ ಆಗುವಷ್ಟು ಪುದೀನ ಎಲೆ, ಒಂದು ಸಣ್ಣ ಗೊಂಚಲು ಕೊತ್ತಂಬರಿ ಸೊಪ್ಪು ದಂಟಿನ ಸಮೇತ ಹಾಕಿದ್ದೇನೆ, ಐದಾರು ಹಸಿಮೆಣಸಿನಕಾಯಿ, ಒಂದು ಕಪ್ ಹಸಿ ತೆಂಗಿನ ತುರಿ, ಸ್ವಲ್ಪ ನೀರು, ಇವಿಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನಾನು ಬಳಸಿರೋ ಹಸಿಮೆಣಸಿನಕಾಯಿ ತುಂಬ ಖಾರ ಇಲ್ಲ, ಹಾಗಾಗಿ ಆರು ಹಾಕಿದ್ದೇನೆ. ಇಲ್ಲದೇ ಇದ್ರೂ ಇದರಲ್ಲಿ ನೆಲ್ಲಿಕಾಯಿ ಹಾಕೋದ್ರಿಂದ ಮತ್ತು ನೆಲ್ಲಿಕಾಯಿ ಮತ್ತು ಪುದೀನ ಎರಡು ಸ್ವಲ್ಪ ಬೆಗಡು ಫ್ಲೇವರ್ ಕೊಡೋದ್ರಿಂದ ಸ್ವಲ್ಪ ಖಾರ ಮತ್ತು ಹುಳಿ ಸರಿಯಾಗಿ ಹಾಕಬೇಕಾಗ್ತದೆ, ಆಗಲೇ ರುಚಿ ಚೆನ್ನಾಗಿರ್ತದೆ. ಇದನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಈ ಹಸಿರು ಮಸಾಲೆ ಪೇಸ್ಟನ್ನು ತಯಾರು ಮಾಡಿ ಇದನ್ನ ಪಕ್ಕಕ್ಕೆ ತೆಗೆದಿಟ್ಕೊಳ್ಬೇಕು. ಇದು ನಾವು ಚಿತ್ರಾನ್ನ ಮಾಡಲಿಕ್ಕೆ ಬಳಸುವಂಥ ಹಸಿರು ಮಸಾಲೆ. ಬಾಣಲೆಗೆ ಮೂರು ದೊಡ್ಡ ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಎರಡು ದೊಡ್ಡ ಚಮಚ ಆಗುವಷ್ಟು ಶೇಂಗಾ ಬೀಜನ ಹಾಕಿ ಇದನ್ನ ಚೆನ್ನಾಗಿ ಗರಿಯಾಗೋ ತನಕ ಅಥವಾ ಕಂದು ಬಣ್ಣಕ್ಕೆ ತಿರುಗೋ ತನಕ ಹುರಿದು ತೆಗೆದಿಟ್ಕೊಳ್ತಾ ಇದ್ದೇನೆ. ಇದನ್ನು ಕೊನೆಯಲ್ಲಿ ಹಾಕಿದರೆ ಹೀಗೆ ಗರಿ ಗರಿಯಾಗಿ ಒಡೆಯುತ್ತದೆ, ಅಥವಾ ಇದಕ್ಕೇನೆ ಈಗ ಉಳಿದ ಸಾಮಗ್ರಿಗಳನ್ನು ಸೇರಿಸಿ ನಾವು ಒಗ್ಗರಣೆ ಕೊಟ್ಟು ಹುರ್ಕೊಳ್ಬೋದು. ಈಗ ಅರ್ಧ ಚಮಚ ಸಾಸಿವೆ, ಸಾಸಿವೆ ಸೇರಿದ ಮೇಲೆ ಒಂದು ಚಮಚ ಉದ್ದಿನಬೇಳೆ, ಒಂದು ಚಮಚ ಕಡಲೆಬೇಳೆ, ಎರಡು ಒಣಮೆಣಸಿನಕಾಯಿನ ತುಂಡು ಮಾಡಿ ಹಾಕಿದ್ದೇನೆ. ಒಂದು ದಂಟು ಕರಿಬೇವಿನ ಎಲೆ ಕೂಡ ಹಾಕಿದ್ದೇನೆ. ಸ್ವಲ್ಪ ಇದನ್ನ ಚೆನ್ನಾಗಿ ಬಾಡಿಸ್ಕೊಂಡು ಇದಕ್ಕೆ ಸಣ್ಣಗೆ ಹೆಚ್ಚಿರುವ ಹಸಿ ಶುಂಠಿ ಒಂದು ದೊಡ್ಡ ಚಮಚ ಆಗುವಷ್ಟು ಇದೆ, ಇದನ್ನ ಹಾಕಿ ಹುರಿತಾ ಇದ್ದೇನೆ. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ಬೇಕು. ಎರಡು ಈರುಳ್ಳಿ ಇದೆ ಮಧ್ಯಮ ಗಾತ್ರದ್ದು. ಎಷ್ಟಾಗ್ತದೆ ಅಷ್ಟು ತೆಳ್ಳಗೆ ಹೆಚ್ಚಿಕೊಂಡ್ರೆ ಉತ್ತಮ ಚಿತ್ರಾನ್ನಕ್ಕೆ. ಚೆನ್ನಾಗಿ ಇದನ್ನ ಬಾಡಿಸ್ಕೊಂಡು ನಂತರ ಕಾಲು ಚಮಚ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಂಡು ಬಿಡ್ತಾ ಇದ್ದೇನೆ. ನಾನೀಗಾಗಲೇ ಅನ್ನನ ಮಾಡಿ ರೆಡಿ ಇಟ್ಕೊಂಡಿದ್ದೇನೆ ಮೂರು ಜನರಿಗಾಗುವಷ್ಟು. ಇದನ್ನು ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿರೋಂಥ ಮಸಾಲೆನ ಹಾಕ್ತಾ ಇದ್ದೇನೆ. ತುಂಬ ಫ್ಲೇವರ್ ಚೆನ್ನಾಗಿರ್ತದೆ, ಇದು ರುಚಿಯಾಗಿರ್ತದೆ ಕೂಡ. ಈ ಮಸಾಲೆ ಹಾಕಿದ ಮೇಲೆ ಚೆನ್ನಾಗಿ ಮೂರರಿಂದ ನಾಲ್ಕು ನಿಮಿಷನಾದರೂ ಹುರ್ಕೊಳ್ಬೇಕು. ಯಾಕೆಂದರೆ ನಾವು ಎಲ್ಲ ಸಾಮಗ್ರಿಗಳನ್ನ ಹಸಿಯಾಗಿ ಹಾಕಿರೋದು, ಹುರಿದು ರುಬ್ಬಿರೋದಲ್ಲ. ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡು ನಂತರ ಮಾಡಿಟ್ಕೊಂಡಿರೋ ಅನ್ನ ಹಾಕ್ಕೊಳ್ತಾ ಇದ್ದೇನೆ. ಎಕ್ಸಾಕ್ಟ್ ಇಂತಿಷ್ಟೇ ಅಂತಲ್ಲ, ಸುಮಾರು ಒಂದು ಮೂರು ಜನರಿಗಾಗುವಷ್ಟು ಅನ್ನ ಹಾಕಿದ್ದೇನೆ ನಾನಿಲ್ಲಿ. ಕಪ್ ಮೆಷರ್ಮೆಂಟಲ್ಲಿ ಹೇಳೋದಾದರೆ ಒಂದು ಮೂರುವರೆಯಿಂದ ನಾಲ್ಕು ಕಪ್ ಆಗುವಷ್ಟು ಇರ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು.
ಕೊನೆಯಲ್ಲಿ ಮೊದಲೇ ಹುರಿದು ತೆಗೆದಿಟ್ಟಿರುವಂಥ ಶೇಂಗಾ ಬೀಜ ಜೊತೆಗೆ ಒಂದು ದೊಡ್ಡ ಚಮಚ ಆಗುವಷ್ಟು ಲಿಂಬೆ ರಸ ಹಾಕ್ಕೊಳ್ತಾ ಇದ್ದೇನೆ. ಬೇಕಿದ್ರೆ ಮತ್ತೆ ಪುನಃ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕ್ಕೊಳ್ಬೋದು, ನಾನು ಹಾಕ್ತಾ ಇಲ್ಲ. ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಬಹಳ ರುಚಿಯಾಗಿರ್ತದೆ ನೆಲ್ಲಿಕಾಯಿ ಪುದೀನ ಮಸಾಲೆ ಚಿತ್ರಾನ್ನ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದನ್ನು ಲಂಚ್ ಬಾಕ್ಸಿಗೂ ಹಾಕ್ಬೋದು, ಮತ್ತು ಬೆಳಗ್ಗೆನೂ ಕೂಡ ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ಬೋದು, ರುಚಿಯಾಗಿ ಇರ್ತದೆ. ಇದು ಮಸಾಲೆ ಎಲ್ಲ ಇರೋದ್ರಿಂದ ಉಪ್ಪು, ಖಾರ, ಹುಳಿ ಮತ್ತು ನೆಲ್ಲಿಕಾಯಿ ಫ್ಲೇವರ್, ಪುದೀನ ಫ್ಲೇವರ್ ಎಲ್ಲ ಇರೋದ್ರಿಂದ ಸೈಡ್ ಡಿಶ್ ಇಲ್ಲದೇ ಇದ್ರೂ ಹಾಗೆಯೇ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರ್ತದೆ. ಆದರೂ ಸೈಡ್ ಡಿಶ್ ಅಂತ ಏನಾದರೂ ಹಾಕ್ಕೊಳ್ಳೋದಿದ್ರೆ ಫ್ರೆಶ್ ತಾಜಾ ಮೊಸರು ಹಾಕ್ಕೊಳ್ಬೇಕು, ಅಂದರೆ ತುಂಬ ಹುಳಿಯಾಗಿರೋ ಮೊಸರು ಕೂಡ ಇರಬಾರ್ದು. ಮಸಾಲೆ ಚಿತ್ರಾನ್ನ ರೆಡಿಯಾಗಿದೆ. ತೆಂಗಿನಕಾಯಿ ತುರಿನ ಮೇಲ್ಗಡೆ ಸಿಂಪಡಿಸಿ ಅಲಂಕರಿಸ್ತಾ ಇದ್ದೇನೆ. ನೀವು ಕೂಡ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಇವತ್ತು ತೋರಿಸಿರುವ ನೆಲ್ಲಿಕಾಯಿ ಪುದೀನ ಮಸಾಲೆ ಚಿತ್ರಾನ್ನ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೊಂದು ಹೊಸ ಅಡುಗೆ ವಿಧಾನದೊಂದಿಗೆ ಮತ್ತೆ ಸಿಗ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.